ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ SNK 13374 ಈ ಕಬ್ಬಿಗೆ ಡ್ರಿಪ್ಪ ಮಾಡಿದೆನು. ಡ್ರಿಪ್ ಯಾವ ಥರ ಮಾಡಿದೆನು ಅಂತಂದ್ರೆ, ಅಗದಿ ಚೀಪ್ ರೇಟ್ನೊಳಗನ ನಾನು ಇದನ್ನು ಡ್ರಿಪ್ ಮಾಡಿದೆನು. ನೋಡತ್ತಾರಲ್ಲ ನೋಡಿರಿ, ಇದನ್ನು ನಾನು ಅಗದಿ ಚೀಪ್ ರೇಟ್ನೊಳಗೆ ಡ್ರಿಪ್ಪ ಮಾಡಿದೆನು. ಇದನ್ನು ಈ ಡ್ರಿಪ್ನೊಳಗೆ ಅಗದಿ ಲೋ ಕ್ವಾಲಿಟಿ ಹಿಡ್ಕೊಂಡ್ಕ್ಯಾರ ಅಗದಿ ಸೂಪರ್ ಕ್ವಾಲಿಟಿ ಮಟಾನು ಮಟೀರಿಯಲ್ಸ್ ಅದಾವೆ. ನೋಡತ್ತಾರಲ್ಲ, ಈಗ ನಾವು ನೋಡ್ತಾವಲ್ಲ, ಈ ಡ್ರಿಪ್ ಪೈಪ್ನೊಳಗನ ಲೋ ಕ್ವಾಲಿಟಿ ಹಿಡ್ಕೊಂಡ್ಕ್ಯಾರ ಅಗದಿ ಸೂಪರ್ ಕ್ವಾಲಿಟಿ ಮಟಾನು ನಮಗೆ ಮಟೀರಿಯಲ್ ಸಿಗ್ತಾವು. ಮತ್ತು ನನ್ನ ಅನುಭವದ ಮೇರೆಗೆ ನಾ ಏನು ಹೇಳ್ತಾ ಅಂತಂದ್ರೆ, ಲೋ ಕ್ವಾಲಿಟಿನೂ ಅಷ್ಟೇ ಕೆಲಸ ಮಾಡತೈತಿ, ಮತ್ತು ಸೂಪರ್ ಕ್ವಾಲಿಟಿನೂ ಅಷ್ಟೇ ಕೆಲಸ ಮಾಡತೈತಿ. ಯಾಕಂದ್ರೆ ಈಗ ನಾನು ಒಂದಷ್ಟು ಸಬ್ಸಿಡಿ ಒಳಗನ ಮಾಡಿಕೊಂಡನು, ಎಲ್ಲ ಡ್ರಿಪ್ ಮಾಡಿಸ್ಯಾನ, ಆದ್ರೆ ಅದು ಸೂಪರ್ ಕ್ವಾಲಿಟಿ ಐತಿ. ಆಮೇಲೆ ನಾನು ಒಂದಷ್ಟು ಭೂಮಿ ನಾನು ಲೋ ಕ್ವಾಲಿಟಿ ಪೈಪ್ ತಂದಕ್ಯಾರ ನಾನು ಡ್ರಿಪ್ಪ ಮಾಡಿದನು. ಈಗ ನನ್ನ ಅನುಭವ ಏನು ಹೇಳ್ಬೇಕು ಹೇಳಿ ಬಯಸ್ತೇನೆ ಅಂತಂತಂದ್ರೆ, ಈಗ ನೋಡ್ತಾರಲ್ಲ, ಇದೆಲ್ಲ ಕಬ್ಬಿಗೆ ನಾನು ಲೋ ಕ್ವಾಲಿಟಿ ಪೈಪಲ್ಲೇ ಡ್ರಿಪ್ಪ ಮಾಡಿದ್ದೇನೆ. ನೋಡಿರಿ, ಈ ಕಬ್ಬತ್ತಲ್ಲ ನೋಡ್ರ, ಇದು ಎಲ್ಲ ಕಬ್ಬಿಗೆ ನಾನು ಲೋ ಕ್ವಾಲಿಟಿ ಪೈಪ್ಲೇ ನಾನು ಡ್ರಿಪ್ಪ ಮಾಡಿದನು. ಮತ್ತು ಲೋ ಕ್ವಾಲಿಟಿ ಪೈಪ್ ಐತಲ್ಲ, ಅದು ಅಷ್ಟೇ ಕೆಲಸ ಕೊಡತ್ತೆ ನೋಡಿರಿ. ಸೂಪರ್ ಕ್ವಾಲಿಟಿ ಪೈಪನ್ನು ಅಷ್ಟೇ ಕೆಲಸ ಕೊಡತೈತಿ, ಆಮೇಲೆ ಲೋ ಕ್ವಾಲಿಟಿ ಪೈಪನ್ನು ಅಷ್ಟೇ ಕೆಲಸ ಕೊಡತ್ತೆ. ಬರ್ರಿ, ಹಂಗೆ ಮುಂದೆ ಹೋಗೋಣಂತ. ಈಗ ಸದ್ಯ ಏನು ನಾವು ನೋಡತ್ತೇವಲ್ಲ, ಇದು ಪೂರ್ತಿ ಲೋ ಕ್ವಾಲಿಟಿ ಪೈಪ್ ನೋಡತ್ತಾರಲ್ಲ. ಈಗ ಸದ್ಯ ನಾವು ನೋಡೋದು ಅಗದಿ ಲೋ ಕ್ವಾಲಿಟಿ ಪೈಪ. ಬರ್ರಿ, ಹಂಗೆ ನೋಡಿ ತೋರಿಸ್ತಾನೆ ನಿಮ್ಗೆ. ನೋಡಿರಿ, ಇದು ನಮಗೆ ಲೋ ಕ್ವಾಲಿಟಿ ಪೈಪು ಅಟ್ಟೆ ಕೆಲಸ ಮಾಡ್ತೈತಿ. ಬರ್ರಿ ನೋಡಿರಿ, ಈಗ ನಾನು ಒಂದಷ್ಟು ಭೂಮಿ ಹೇಳಿದ್ನಲ್ಲ, ಅದನ್ನು ಸೂಪರ್ ಕ್ವಾಲಿಟಿಲೇ ನಾನು ಡ್ರಿಪ್ ಮಾಡಿಸೇನು. ಆಮೇಲೆ ಒಂದಷ್ಟು ಭೂಮಿ ನಾನು ಈಗೇನೈತಿ ಲೋ ಕ್ವಾಲಿಟಿಲೇ ನಾನು ಡ್ರಿಪ್ ಮಾಡಿದ್ದೇನೆ. ನನಗೆ ಸೂಪರ್ ಕ್ವಾಲಿಟಿಗಿಂತ ಏನು ಲೋ ಕ್ವಾಲಿಟಿಲೇ ಡ್ರಿಪ್ ಮಾಡಿದೆನಲ್ಲ, ಇದು ನನಗೆ ಭಾಳ ಜಬರ್ದಸ್ತ್ ಅನಿಸೈತಿ. ನೋಡಿರ್ತಾರಲ್ಲ, ಯಾಕಂದ್ರೆ ಸೂಪರ್ ಕ್ವಾಲಿಟಿಯಾಗ ನೀರು ನಾ ಎಟ್ಟ ಪ್ರೆಷರ್ ಕೊಡಲಿ ನೋಡಿರಿ, ಎಟ್ಟ ಪ್ರೆಷರ್ ಕೊಟ್ರು ಅದೇನಾಗತ್ತೆ ಅಂತಂದ್ರೆ ಒಂದೊಂದು ಯಾವಾಗ ಒಂದೊಂದು ಬೀಳ್ತೈತಿ. ಆಮೇಲೆ ಈಗ ಲೋ ಕ್ವಾಲಿಟಿ ಪೈಪ್ ಐತಲ್ಲ ಇದು ನೋಡ್ರ, ನೋಡಿರಿ, ಇದು ಏಕ ದಳ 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 ಬೀಳ್ತೈತಿ. ಅದಕ್ಕಾಗಿ ನಾನು ರೈತ ಬಂದ್ರೆ ನಾ ಏನು ಹೇಳ್ತೇನೆ ಅಂತಂದ್ರೆ, ಸೂಪರ್ ಕ್ವಾಲಿಟಿನೂ ಕೆಲಸ ಅಷ್ಟೇ ಮಾಡತೈತಿ, ಸೂಪರ್ ಕ್ವಾಲಿಟಿಗಿಂತ ಇದು ಲೋ ಕ್ವಾಲಿಟಿ ಐತಲ್ಲ, ಲೋ ಕ್ವಾಲಿಟಿ ಮಾತ್ರ ಅದಕ್ಕಿಂತ ಜಬರ್ದಸ್ತ್ ಕೆಲಸ ಮಾಡತೈತೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳ್ತೇನಂತ. ನೋಡಿರಿ, ಮತ್ತು ಈ ಲೋ ಕ್ವಾಲಿಟಿ ನಾನು ಡ್ರಿಪ್ ಮಾಡಿದೆನಲ್ಲ, ಈ ಡ್ರಿಪ್ಪ ನಾ ಮಾಡೋಕೆ ಯಾವ ಮೇಸ್ತ್ರಿ ಆಗಲಿ ಯಾರನ್ನೂ ಕರೆಸಿಲ್ಲ. ಅದನ್ನು ಯಾವ ಥರ ಮಾಡಿದೆ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನಂತ. ಯಾಕಂದ್ರೆ ಮೇಸ್ತ್ರಿಗಳು ಪೇಮೆಂಟ್ ಭಾಳ ಐತಿ. ಆಮೇಲೆ ಅದನ್ನು ನಾವು ನಮ್ಮ ಟೆಕ್ನಿಕ್ ನಾವು ಉಪಯೋಗ ಮಾಡ್ಕೊಂಡು ಕ್ಯಾರ ಡ್ರಿಪ್ ಮಾಡಿದೆವು ಅಂತಂತಂದ್ರೆ ನಮಗೆ ಭಾಳ ಉಳಿತಾಯ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಈಗ ನಮಗೆ 1 ಎಕರೆಗೆ 4 ಫೂಟ್ ಸಾಲಿಗೆ ನಾವು ಡ್ರಿಪ್ ಮಾಡ್ಬೇಕಂತಂತಂದ್ರೆ ನೋಡ್ರ, ಇದು ಡ್ರಿಪ್ ಪೈಪ್ ಐತಿ ಗೊತ್ತಲ್ಲ, ಇದು ಡ್ರಿಪ್ ಪೈಪ. ಆಮೇಲೆ ನಮಗೆ 1 ಎಕರೆ ಹೊಲಕ್ಕೆ ನಾವು 4 ಫೂಟಿನ ಸಾಲಿಗೆ ನಾವು ಡ್ರಿಪ್ ಮಾಡ್ಬೇಕಂತಂದ್ರೆ ನಮಗೆ 4 ಬಂಡಲ್ ಲಟ್ಲ್ ಬೇಕು. 4 ಬಂಡಲ್ ಲಟಲ, ಅದು ಒಂದು ಬಂಡಲ 3000 ಫೂಟ್. 3000 ಫೂಟ್ದಂತ ನಮಗೆ 1 ಎಕರೆಗೆ 4 ಬಂಡಲ ಲಟ್ಲ ಪೈಪ್ ಬೇಕು. ಇವು ಲಟ್ಲ ಪೈಪ್ ಅಂತಂದ್ರೆ ಇದು ಲೋ ಕ್ವಾಲಿಟಿದಾಗ ಐತಿ ಮತ್ತು ಸೂಪರ್ ಕ್ವಾಲಿಟಿದಾಗ ಐತಿ. ನಾ ಮೊದಲನೇದಾಗಿ ನಾ ಸೂಪರ್ ಕ್ವಾಲಿಟಿದು ಹೇಳ್ತೇನೆ. ಸೂಪರ್ ಕ್ವಾಲಿಟಿ ನಾ ಈಗಾಗಲೇ ಒಂದಷ್ಟು ನನ್ನ ಜಮೀನದೊಳಗೆ ನಾನು ಲೋ ಕ್ವಾಲಿಟಿಯನ್ನು ಹಾಕಿದೆನು, ಸೂಪರ್ ಕ್ವಾಲಿಟಿ ಹಾಕ್ಯಾನು. ಸೂಪರ್ ಕ್ವಾಲಿಟಿ ಹಾಕಿದನಲ್ಲ, ಅದಕ್ಕಿಂತ ಇದು ನೀರಿನ ಪ್ರೆಷರ್ನ ಎಷ್ಟೇ ಕೊಟ್ರೂ ನೀರು ಹನಿ ಬೀಳೋದು ಕಡಿಮೆ ಐತಿ. ಆದ್ರೆ ಇನ್ನು ಮೇಲೆ ನಾನು ಲೋ ಕ್ವಾಲಿಟಿ ಪೈಪಿಂದ ಹೇಳ್ತೇನೆ. ಲೋ ಕ್ವಾಲಿಟಿ ಪೈಪಿಂದು ನಾವು ಪ್ರೆಷರ್ ಹೆಂಗೆ ಹೆಂಗೆ ಕೊಡ್ತಾವಲ್ಲ ಹಂಗಂಗೆ ಇದು ನೀರು ಭಾಳ ಬೀಳ್ತೈತಿ. ಅದಕ್ಕಾಗಿ ನನಗೆ ಏನು ಅನ್ಸೈತಪ್ಪ ಅಂತಂದ್ರೆ ನಾನು ಅನುಭವ ಹೇಳ್ತೇನೆ. ನಾನು ಸೂಪರ್ ಕ್ವಾಲಿಟಿಕ್ಕಿಂತ ನಾವು ಲೋ ಕ್ವಾಲಿಟಿ ಡ್ರಿಪ್ ಮಾಡಿದ್ವಿ ಅಂತಂದ್ರೆ ನಮ್ಮ ಬೆಳೆಗೆ ಭಾಳ ಅನುಕೂಲ ಆಕತಿ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಮತ್ತು ಖರ್ಚಿನ್ಯಾಗ ನೋಡಿದ್ರೆ ಸೂಪರ್ ಕ್ವಾಲಿಟಿಗೆ 1 ಎಕರೆಗೆ ನಮ್ಗೆ 30ರಿಂದ 35 ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಆಮೇಲೆ ನಾವು ಲೋ ಕ್ವಾಲಿಟಿದೊಳಗೆ ನಾವು ಡ್ರಿಪ್ ಮಾಡಿದ್ವಿ ಅಂತಂದ್ರೆ ನಮಗೆ ಭಾಳ ಅಂದ್ರೆ 8ರಿಂದ 10 ಸಾವಿರ ರೂಪಾಯಿ. 10,000 ರೂಪಾಯಿದೊಳಗೆ ನಮಗೆ 4 ಫೂಟಿನ ಸಾಲಿಗೆ 1 ಎಕರೆಗೆ 8ರಿಂದ 10 ಸಾವಿರ ರೂಪಾಯಿ ಅಂತಂದ್ರೆ ಅಗದಿ ಜಬರ್ದಸ್ತ್ ಡ್ರಿಪ್ ಆಕತಿ. ಆಮೇಲೆ ನೀರು ಭಾಳ ಚಂದ ಇದ್ರಾಗ ಡ್ರಿಪ್ ಆಕತಿ ನೋಡಿರಿ. ಯಾಕಂದ್ರೆ ಈಗ ನಾನು ಸ್ವಂತ ಇದು ಅನುಭವ ನಾನು ಹೇಳಕತ್ತನು ನನ್ನ ರೈತ ಬಾಂಧವರೇ. ಅದಕ್ಕಾಗಿ ಈಗ ನಾವು ಡ್ರಿಪ್ ಮಾಡೋದಾದ್ರೆ ಈಗ ನಾವು ಲೋ ಕ್ವಾಲಿಟಿ ಒಳಗನ ಡ್ರಿಪ್ ಮಾಡೋದು ಭಾಳ ಬೆಟರ್ ಅಂತ ಹೇಳ್ಕ್ಯಾರ ನಾನು ಇವತ್ತಿನ ದಿವಸ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳಕತ್ತನು. ಮತ್ತೀಗ ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ನಾವು ಡ್ರಿಪ್ ಮಾಡ್ಬೇಕಂತಂದ್ರೆ ನಮಗೆ ಮೇಸ್ತ್ರಿ ಅಗತ್ಯ ಇಲ್ಲ. ಅದು ಯಾಕೆ ಅಗತ್ಯ ಇಲ್ಲ ಅಂತ ಹೇಳ್ಕ್ಯಾರ ನಾನು ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಈಗ ನಾವೇನು ಟೀ ನೋಡತ್ತೇವಲ್ಲ ನೋಡಿರಿ, ಇದು ಮೇನ್ ಟೀ. ಯಾಕಂದ್ರೆ ಎಲ್ಲರೂ ಹೊಲಗೊಳಗೆ ಟೀ ಇರತ್ತವ. ನಾವು ಡ್ರಿಪ್ ಮಾಡ್ಬೇಕಂತಂದ್ರೆ ಡ್ರಿಪ್ಪಿಗೆ ಮೊದ್ಲು ಮೇನ್ ಟೀ ಬೇಕು ನೋಡ್ರ. ಇದು ಟೀ ಐತ್ಲ, ನನ್ನ ಹೊಲ ಈ ಕಡೆ ಐತೆ ನೋಡ್ರ. ಇಲ್ಲಿ ಮಾಟನು ಸ್ಪ್ರಿಂಕ್ಲರ್ ಪೈಪ ಅಡವಾಗಿಟ್ಟನು ನೋಡ್ರ ಮುಂದಂಗೆ. ಆಮೇಲೆ ನೋಡಿರಿ, ಮೊದಲ ನಮ್ಮ ಹೊಲ ಎಷ್ಟು ದೂರ ಐತಲ್ಲ ಅಷ್ಟು ದೂರೆಲ್ಲ ನಾವು ಸ್ಪ್ರಿಂಕ್ಲರ್ ಪೈಪ್ ಆಗಲಿ, ಪ್ಲಸ್ ಪೈಪ್ ಆಗಲಿ ಪೈಪ್ ಇಡ್ಬೇಕು. ನಂತರ ಏನು ಮಾಡ್ಬೇಕಂತಂತಂದ್ರೆ ನೋಡ್ರ, ನಂತರ ಏನು ಮಾಡ್ಬೇಕಂತಾರೆ 4 ಫೂಟ್ ನಾವು ಈಗ ನಮ್ಮ ಕಬ್ಬಿನ ಸಾಲ ನೋಡ್ರ, ಇವು ಕಬ್ಬಿನ ಸಾಲ 4 ಫೂಟ್ ಅದಾವೆ. ಈಗ ಇಲ್ಲಿ ಪೈಪ್ ಐತಿ, 4 ಫೂಟ್ಗೂ ಒಂದು ಹೊಲೆ ಹೊಡೆದು ಈ ಸೈಡ್ದೊಳಗೆ ನೋಡ್ರ, ಈ ಸೈಡ್ಗೆ ಒಂದು ಹೊಲೆ ಹೊಡೆದು ಇದು 4, ಈ ಹೋಲಿಂದನ ಈ ಹೋಲಿಗೆ 4 ಫೂಟ್ ಅಂತರ ಬರೀ ಹಂಗೆ ಮುಂದೆ ನೋಡಿರಿ. ಮತ್ತು ಈ ಹೋಲಿಂದನ ಈ ಹೋಲಿಗೆ ಮತ್ತು 4 ಫೂಟ ನೋಡಿರಿ. ಯಾಕಂದ್ರೆ 4 ಫೂಟಿಗೆ ಒಂದು ಸಾಲಿನ ನೀಟ ನಾವು ಹೋಲ್ ಹೊಡೆದು ಅಂತಂದ್ರೆ ಆ ಮೊದಲ ಒಟ್ಟು ಎಲ್ಲ ಪೈಪ್ಗೆಲ್ಲ ಈ ಥರ ಹೋಲ್ ಹೊಡಿಬೇಕು. ನೋಡ್ರಿ ನಾ ಹೆಂಗೆ ಹೊಡ್ದಾನ ನೋಡಿರಿ, ಕರೆಕ್ಟ್ 4 ಫೂಟ್ ಹೋಲ್ ಹೊಡ್ದಾನ ನೋಡಿರಿ. ಈ ಥರನಾಗಿ ಪೈಲ ನಮ್ಮ ಹೊಲ ಎಷ್ಟು ಉದ್ದತ್ತಲ್ಲ ಉದ್ದದಲ್ಲಿ ಮಟನೂ ಮೊದಲು ನಾವು ಪಿನೋಲಾಕ್ಸ್ ಪೈಪ್ ಆಗಲಿ, ಆಮೇಲೆ ಸ್ಪ್ರಿಂಕ್ಲರ್ ಪೈಪ್ ಆಗಲಿ, ಇವು ಯಾವ ಪೈಪ್ ಆಗಲಿ ಅವಕ್ಕೆ ನಾವು ಮೊದಲು ಪೈಪ್ ಉದ್ದ ಇಟ್ಕ್ಯಾರ. ನಂತರ ಈಗ ನಾ ಯಾವ ಥರ ಹೊಡ್ದನಲ್ಲ, 4 ಫೂಟಿಗೆ ಒಂದು ಹೋಲ್ ಹೊಡಿಬೇಕು. 4 ಫೂಟಿಗೆ ಒಂದು ಹೋಲ್ ಹೊಡ್ಕ್ಯಾರ ಆ ಹೋಲಿಗೆ ರಬ್ಬರ್ ಹೆಸರು ಹಾಕ್ಬೇಕು. ನೋಡ್ರ ತೋರಿಸ್ತಾನೆ ನೋಡಿರಿ, ಪೈಲ ರಬ್ಬರ್ ಹೆಸರು ಹಾಕ್ಬೇಕು. ರಬ್ಬರ್ ವಯಸ್ಸರು ಹಾಕಿದ ನಂತರ ಈ ಚಾವಿ ಐತಲ್ಲ, ನಂತರ ಈ ಚಾವಿ ಹಾಕ್ಬೇಕು. ಚಾವಿ ಹಾಕಿದ್ವು ಅಂತಂದ್ರೆ ಇದಕ್ಕೆ ಫಿಟ್ ಆಕತಿ. ಆ ನಂತರ ಈ ಚಾವಿಗೆ ಈ ನಾವು ಸಾಲಾಗ ಲೆಟಲ್ ಪೈಪ್ ಚೆಲ್ಲಿರ್ತೇವೆ ನೋಡ್ದ, ಈ ಲೆಟಲ್ ಪೈಪ ಈ ಸಾಲಾಗಿರ್ತೈತಿ. ಈ ಸಾಲಾಗನ್ನ ಪೈಪ್ ಚೆಲ್ಲಿರ್ತಾವಲ್ಲ, ಆ ಪೈಪ್ಗೆ ಇದನ್ನು ನಾವು ಕಲೆಕ್ಷನ್ ಕೊಡ್ಬೇಕು. ಈ ಪೈಪ ಎಷ್ಟು ಉದ್ದ ಇರ್ಬೇಕಂತಂದ್ರೆ ಭಾಳ ಅಂದ್ರೆ ನಮಗೆ ಒಂದು 100ದಿಂದ 150 ಫೂಟ್ ಉದ್ದ ಇರ್ಬೇಕು ನೋಡಿರಿ. ಈ ಕಡೆ 150 ಫೂಟ್ ಉದ್ದ, ಆಮೇಲೆ ಬರೇ ಮುಂದೆ ಈ ಕಡೆ 150 ಫೂಟ್ ಉದ್ದ. ಇದು ನಡಕ ನಾವು ಈ ಥರ ಲೈನ್ ಮಾಡ್ಕೊಂಡ್ಕ್ಯಾರ ನಮಗೆ ಎರಡು ಬಾಜು ಒಂದು ಲೈನ್ದೊಳಗೆ ನೋಡ್ರ, ಇದು ಒಂದು ಲೈನ ಈ ಕಡೆ ಹೊಕ್ಕತಿ. ನಂತರ ನೋಡ್ರ ಇದು ಒಂದು ಲೈನ ಈ ಕಡೆ ಹೊಕ್ಕತಿ ನೋಡ್ರಿ. ನಾವು 5 HP motor full pressure ಇತ್ತಂತಂದ್ರೆ 5 HP ಮೋಟ್ರ ಇದು 1 ಎಕರೆಗೆ ಏಕ ಕಾಲಕ್ಕನ ತೊಯ್ತೈತಿ ನೋಡತ್ತಲ್ಲ. 5 HP ಮೋಟ್ರಕ್ಕೆ ನಾವು ಒಟ್ಟು ಸಾಲಿಗೆಲ್ಲ ಒಂದೊಂದು ಲೆಟ್ರ್ ಚೆಲ್ಲಿದ್ವು ಅಂತಂತಂದ್ರೆ ಇದು 1 ಎಕರೆ ಏಕ ಕಾಲಕ್ಕೆ ನೀರು ಹಾಯ್ತೈತಿ ನನ್ನ ರೈತ ಬಾಂಧವ್ರಿ. ಈ ಥರನಾಗಿ ನಾವು ಡ್ರಿಪ್ ಮುಖಾಂತರ ನೀರು ಹಾಯಿಸಿದ್ವು ಅಂತಂತಂದ್ರೆ ನಮ್ಮ ಬೆಳೆನೂ ಚಲೋ ಆಕತಿ ಮತ್ತು ನಮಗೂ ಆರಾಮಾಕತಿ. ಯಾಕಂದ್ರೆ ನಾವು ಹಗಲೆಲ್ಲ ಹೊಲಕ್ಕೆ ಹೋಗೋದಾಗಲಿ, ಮೋಟ್ರ್ ಚಾಲೂ ಮಾಡೋಕೆ ಹೋಗೋದಾಗಲಿ ಅದು ಸಮಸ್ಯೆನ ಬರೋಲ್ಲ.
ಅದಕ್ಕಾಗಿ ಈ ಥರನಾಗಿ ನಾವು ಲೋ ಕ್ವಾಲಿಟಿ ಒಳಗನ ಏನು ಪೈಪ್ ಸಿಗತ್ತಲ್ಲ ಅಂತ ತೊಗೊಂಬಂದು ಕ್ಯಾರ ನಾವು ಡ್ರಿಪ್ ಮಾಡಿದೆವು ಅಂತಂತಂದ್ರೆ ನಮ್ಮ ಭಾಳ ಬಂಗಾರ ಆಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಮತ್ತೀಗ ನಮಗೆ ಈಗೇನು ಡ್ರಿಪ್ ಮಾಡತ್ತೇವಲ್ಲ, ಈ ಡ್ರಿಪ್ ಮಾಡ್ಬೇಕಾದ್ರೆ ಏನು ವಸ್ತು ಅದಾವಲ್ಲ, ವಸ್ತು ಅಂತಂದ್ರೆ ಪೈಪ್ ಬಂತು, ಆಮೇಲೆ ರಬ್ಬರ್ ವೈಸರ್ ಬಂತು, ಆಮೇಲೆ ಜಾಯ್ನರ್ ಬಂತು, ಆಮೇಲೆ ಚಾವಿ ಬಂತು, ಆಮೇಲೆ ವೈಸರ್ಗಳು ಬಂತು, ಆಮೇಲೆ ವಾಲ್ ಬಂತು, ಸೊಲ್ಯೂಷನ್ ಬಂತು, ಕರ್ಗಾಸ್ ಬಂತು. ಇವು ಏನದಾವಲ್ಲ ಇವು ನಮ್ಮ ಎಲ್ಲ ಕಡೆ ಅವೈಲೇಬಲ್ ಆಕಾವು. ಈಗ ನಮ್ಮ ಹತ್ತಿರ ಹಳ್ಳಿಗಳಾಗಲಿ, ಹಳ್ಳಿ ಒಳಗೆ ಎಲ್ಲ ಕಡೆ ಸಿಟಿ ಒಳಗೆ ಇವು ಅವೈಲೇಬಲ್ ಆಕ್ಕಾವು. ಮತ್ತು ನಮಗೆ ಇದಕ್ಕಿಂತ ನಾವು ಒಟ್ಟು ಚೀಪ್ನಾಗ ನಾವು ತೊಗೋಬೇಕಪ್ಪ ಅಂತಂತಂದ್ರೆ ನಾವು ಫ್ಯಾಕ್ಟ್ರಿಗೆ ಹೋಗ್ಬೇಕು. ಫ್ಯಾಕ್ಟ್ರಿಗೆ ಹೋದೆವು ಅಂತಂದ್ರೆ ಅಲ್ಲಿ ಇನ್ನೂ ನಮ್ಗೆ ಚೀಪ್ ಆಕ್ಕಾವು. ಇವನ್ನ ನಾವು ಅಗದಿ ಲೋ ಕ್ವಾಲಿಟಿ ಒಳಗೆ ಏನು ಮಟೀರಿಯಲ್ಸ್ ಅದಾವಲ್ಲ ಇವನ್ನ ತೊಗೊಂಡು ನಾವು ಡ್ರಿಪ್ಪ ಮಾಡಿದ್ವು ಅಂತಂತಂದ್ರೆ ನೋಡಿರಿ, ನಮ್ಮ ಬೆಳೆಯೂ ಹಿಂಗೆ ಯಾವಾಗಿದ್ರೂ ನಗು ನಗುತ್ತಾನೆ ಇರ್ತಾವೆ. ಆಮೇಲೆ ಯಾವಾಗ ನೋಡಿದ್ರೂ ಹೆಲ್ದಿನೇ ಇರ್ತಾವೆ ನೋಡ್ರಿ. ಆಮೇಲೆ ಸೂಪರ್ ಕ್ವಾಲಿಟಿ ಜೋಡ್ನಿನೂ ಅಷ್ಟೇ ಕೆಲಸ ಕೊಡತ್ತಾವು, ಲೋ ಕ್ವಾಲಿಟಿನೂ ಅಷ್ಟೇ ಕೆಲಸ ಕೊಡತ್ತಾವೆ. ಆದ್ರೆ ನನ್ನ ರೈತ ಬಾಂಧವರಿಗೆ ಸೂಪರ್ ಕ್ವಾಲಿಟಿ ಅಂತ ಕ್ಯಾರ ನಾವು ತಲೆಯಿಂದ ಬಿಟ್ಟು ಕ್ಯಾರ ಲೋ ಕ್ವಾಲಿಟಿಲೇ ನಾವು ಡ್ರಿಪ್ ಮಾಡಿದ್ವಿ ಅಂತಂತಂದ್ರೆ ನಮ್ಮ ಭಾಳ ಭಾಳ ಬಂಗಾರ ಕದಂತೆ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನಾವು ಡ್ರಿಪ್ ಇಡೋ ಸ್ಟ್ಯಾಂಡ್ ಇರ್ತಾವಲ್ಲ, ಡ್ರಿಪ್ ಇಡೋ ಸ್ಟ್ಯಾಂಡ್ಕ್ಕಿಂತನ ಈ ದಗದ ಒತ್ತರಾಕತಿ. ಆ ಸ್ಟ್ಯಾಂಡ್ ಆದ್ರೆ ಕೆಲಸ ನಿಧಾನ ಆಕತಿ. ಇದು ಈಗಿನ ಈಗ ಅದಾರಲ್ಲ ಈ ಥರಾಗೆ ಇದ್ರ ಪೈಪ್ ಒಂದು ಹಾಕಿ ಹಿಡ್ಕೊಂಡಿತ್ತು ಅಂತಂದ್ರೆ ಈ ಕೆಲಸ ಭಾಳ ಫಾಸ್ಟು ಆಕತಿ ಮತ್ತು ಭಾಳ ಸರಳ ಆಕತಿ ಅಂತ ಕ್ಯಾರ ನಾನು ಹೇಳ ಬಯಸ್ತೇನೆ. ಈಗ ಸ್ಟ್ಯಾಂಡ್ ಆಗಿತ್ತು ಅಂತಂತಂದ್ರೆ ಅದು ಭಾಳ ಲೇಟ್ ಆಕತಿ ಮತ್ತು ಲಗೂಟ್ ಲಗೂಟ ಕೆಲಸ ಆಗೋದಿಲ್ಲ. ಈ ಥರನಾಗಿ ಪೈಪ್ ಹಾಕಿ ಹಿಡಿದು ಅಂತಂತಂದ್ರೆ ಕೆಲಸ ಭಾಳ ಒತ್ತಾಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ.
ಇಷ್ಟೆಲ್ಲ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.